ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲು, ಅಂದರೆ ಈ ವರ್ಷ ಎಲ್ ಕೆ ಜಿಗೆ, ಯು ಕೆ ಜಿಗೆ ಮತ್ತು ಒಂದನೇ ತರಗತಿಗೆ ಮಕ್ಕಳನ್ನು ಸೇರಿಸಲಿಕ್ಕೆ, ಶಾಲೆಗೆ ದಾಖಲೆಯನ್ನು ಮಾಡಲಿಕ್ಕೆ ಎಷ್ಟು ವರ್ಷ ವಯಸ್ಸಾಗಿರಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಆದೇಶವನ್ನು ತಾವೇನು ನೋಡ್ತಾ ಇದ್ದೀರಾ, ಇದಕ್ಕೆ ಸಂಬಂಧಪಟ್ಟಂತೆ ಪೂರ್ವ ಪ್ರಾಥಮಿಕ ಹಾಗೂ ಒಂದನೇ ತರಗತಿಗೆ ದಾಖಲಾತಿಗೆ ಸಂಬಂಧಪಟ್ಟಂತೆ ಸ್ಪಷ್ಟವಾಗಿ ಈ ಒಂದು ಆದೇಶದಲ್ಲಿ ಕೊಟ್ಟಿದ್ದಾರೆ. ನೋಡೋಣ ಇದರಂತೆ ಏನು ಅಂಶ ಇದೆ ಅಂತ. ಉಲ್ಲೇಖ ಎರಡರನ್ವಯ ಶೈಕ್ಷಣಿಕ ವರ್ಷದ ಜೂನ್ ಒಂದನೇ ತಾರೀಕಿಗೆ ಕಡ್ಡಾಯವಾಗಿ ಆರು ವರ್ಷಗಳು ಪೂರ್ಣಗೊಂಡಿರುವ ಮಗುವನ್ನು ಒಂದನೇ ತರಗತಿಗೆ ದಾಖಲಿಸಲು ವಯೋಮಿತಿಯನ್ನು ನಿಗದಿಪಡಿಸಿ ಆದೇಶಿಸಿದೆ ಎಂಬುದನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಸಾಲಿನಿಂದ ಅನ್ವಯವಾಗುವಂತೆ ಜೂನ್ ಒಂದನೇ ತಾರೀಕಿಗೆ ಕಡ್ಡಾಯವಾಗಿ ಆರು ವರ್ಷಗಳು ಪೂರ್ಣಗೊಂಡಿರುವ ಮಗು ಮಗುವನ್ನು ಒಂದನೇ ತರಗತಿ ದಾಖಲಿಸಲು ವಯೋಮಿತಿಯನ್ನು ನಿಗದಿಪಡಿಸಿದೆ ಎಂದು ತಿದ್ದಿ ಓದಿಕೊಳ್ಳತಕ್ಕದ್ದು. ಉಳಿದಂತೆ ಇ ಪಿ ಇನ್ನೂರ ಅರವತ್ತು ಪಿ ಜಿ ಸಿ ಎರಡು ಸಾವಿರದ ಇಪ್ಪತ್ತೊಂದು ಬೆಂಗಳೂರು ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಎಂಬ ಎಂದು ಆದೇಶಿಸಿದೆ. ಮತ್ತು ಮುಂದುವರೆದು, ಈ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಿಂದ ಎಲ್ ಕೆ ಜಿ ತರಗತಿಗೆ ದಾಖಲಾತಿ ಹೊಂದಲು ಜೂನ್ ಒಂದನೇ ತಾರೀಕಿಗೆ ಅನ್ವಯವಾಗುವಂತೆ ನಾಲ್ಕು ವರ್ಷಗಳ ವಯೋಮಿತಿ ನಿಗದಿಪಡಿಸಲಾಗಿದೆ. ಆತ್ಮೀಯರೇ, ಆದೇಶದಲ್ಲಿ ನೋಡಿದ ಹಾಗೆ ಅತಿ ಪ್ರಮುಖ ಅಂಶವನ್ನು ಮತ್ತೊಮ್ಮೆ ತಮಗೆ ಸ್ಪಷ್ಟಪಡಿಸೋಕ್ಕೆ ಇಷ್ಟಪಡ್ತೀನಿ. ಏನಂತ ಅಂದರೆ, ಜೂನ್ ಒಂದಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಎಲ್ ಕೆ ಜಿ ನಾಲ್ಕು ವರ್ಷ ವಯಸ್ಸಾಗಿರೋಂಥ ಮಗುನ ಸೇರಿಸ್ತಕ್ಕಂಥದ್ದು. ಅಂದರೆ ಇದಾಗಲೇ ಈಗಾಗಲೇ ಆಗಿದೆ ಕಳೆದ ವರ್ಷ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಯು ಕೆ ಜಿಗೆ ಅದೇ ಮಗು ಐದನೇ ವರ್ಷ ಐದು ವರ್ಷ ಕಂಪ್ಲೀಟ್ ಆಗುತ್ತೆ. ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಒಂದನೇ ಕ್ಲಾಸಿಗೆ ಆ ಮಗು ಬಂದಾಗ ಆರು ವರ್ಷ ವಯಸ್ಸು ಪೂರ್ಣಗೊಂಡಿರ್ತಕ್ಕಂಥದ್ದು. ಇದನ್ನೇ ಆದೇಶದಲ್ಲಿ ಕಡ್ಡಾಯವಾಗಿ ಮಗುವಿಗೆ ಒಂದನೇ ಕ್ಲಾಸ್ ಸೇರ್ಲಿಕ್ಕೆ ಆರು ವರ್ಷ ವಯಸ್ಸಾಗಿರಬೇಕು ಅಂತ ಕೊಟ್ಟಿದ್ದಾರೆ. ಈ ಅಂಶವನ್ನು L K G, U K G ಮತ್ತು ಒಂದನೇ ತರಗತಿಗೆ ಸಂಬಂಧಪಟ್ಟಂತೆ ಜೂನ್ ಒಂದಕ್ಕೆ ಒಂದು ದಿನಾಂಕವನ್ನು ನಿಗದಿ ಮಾಡ್ಕೊಂಡಿರ್ತಕ್ಕಂಥದ್ದು. ಇನ್ನು ಕೆಲವರೆಲ್ಲ ಗಮನಿಸ್ತಾ ಇರ್ತಕ್ಕಂಥದ್ದು, ಒಂದು ದಿನ ಕಡಿಮೆ ಆಗಿದೆ, ಒಂದು ತಿಂಗಳು ಕಡಿಮೆ ಆಗಿದೆ, ಹದಿನೈದು ದಿನ ಕಡಿಮೆ ಆಗಿದೆ, ಈ ರೀತಿ ಮಾಹಿತಿನ ನೋಡ್ತಾ ಇದ್ದೀವಿ. ಕಡಿಮೆ ಆದರೂ ಸಹ ದಾಖಲಾತಿಯನ್ನು ಮಾಡ್ಕೊಳಲ್ಲ. ಈಗ ಈ ವರ್ಷಕ್ಕೆ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತನೇ ಸಾಲ ಇಪ್ಪತ್ತೈದನೇ ಸಾಲ ಜೂನ್ ಒಂದಕ್ಕೆ ಎಲ್ ಕೆ ಜಿಗೆ ಯು ಕೆ ಜಿ ಸೇರಿಸಲಿಕ್ಕೆ, ಒಂದನೇ ತರಗತಿಗೆ ಮಕ್ಕಳನ್ನು ದಾಖಲೆಯನ್ನು ಮಾಡಲಿಕ್ಕೆ ಮಕ್ಕಳಿಗೆ ಎಷ್ಟು ವರ್ಷ ವಯಸ್ಸಾಗಿರಬೇಕು? ಯಾಕೆ ಅಂದರೆ ಇದನ್ನು ಹಿಂದಿನ ವರ್ಷ ಎಲ್ ಕೆ ಜಿಗೆ ಸೇರಿರ್ತಕ್ಕಂಥ ಮಗು ನಾಲ್ಕು ವರ್ಷಕ್ಕೆ ಸೇರಿಸಲಾಗಿದೆ. ಈ ಯು ಕೆ ಜಿಗೆ ಸ ಏನೂ ಇಲ್ಲ, ಐದು ವರ್ಷ ವಯಸ್ಸಾದಾಗ ಯು ಕೆ ಜಿ ಬಂದಿದೆ. ಎಲ್ ಕೆ ಜಿಗೆ ನಾಲ್ಕು ವರ್ಷ ಕಳೆದ ವರ್ಷನೇ ಸೇರಿಸಿದ್ದು. ಸೊ ಈ ವರ್ಷ ಮಗು ಐದು ವರ್ಷ ಆಗಿದೆ. ಸೊ ಈ ವರ್ಷ ಒಂದನೇ ಕ್ಲಾಸಿಗೆ ಆದರೆ ಈ ವರ್ಷಕ್ಕೆ ಅದು ಕಡ್ಡಾಯ ಇಲ್ಲ ಆರು ವರ್ಷ ಅನ್ನೋದು ಮುಂದಿನ ವರ್ಷಕ್ಕಿರೋದ್ರಿಂದ ಈ ವರ್ಷ ಈ ಹಿಂದೆ ಏನಿತ್ತು ಅಂದರೆ ಐದು ವರ್ಷ ಐದು ತಿಂಗಳಾಗಿರೋಂಥ ಮಗು ಅಥವಾ ಐದು ವರ್ಷ ಹತ್ತು ಐದು ವರ್ಷ ಹತ್ತು ತಿಂಗಳು ಆಗಿರ್ತಕ್ಕಂಥ ಮಗುನ ಒಂದನೇ ತರಗತಿಗೆ ದಾಖಲೆಯನ್ನು ಮಾಡ್ಕೊಳತಕ್ಕಂಥದ್ದು. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ ಕೆ ಜಿಗೆ ಕಳೆದ ವರ್ಷ ನಾಲ್ಕು ವರ್ಷ ಆಗಿರೋಂಥ ಮಗುನ ಸೇರಿಸಿದ್ದೀವಿ. ಯು ಕೆ ಜಿಗೆ ಆ ಮಗು ಐದು ವರ್ಷ ಆಗಿದೆ ಈ ವರ್ಷಕ್ಕೆ, ಮುಂದಿನ ವರ್ಷಕ್ಕೆ ಆರು ವರ್ಷ ಆಗುತ್ತೆ. ಆಗ ಆದೇಶದಲ್ಲಿ ಕೊಟ್ಟಿರೋ ಹಂಗೆ ನಿಯಮ ಪಾಲನೆ ಆಗುತ್ತೆ. ಒಂದನೇ ಕ್ಲಾಸಿಗೆ ಈ ವರ್ಷ ಐದು ವರ್ಷ ಐದು ತಿಂಗಳು ಅಥವಾ ಐದು ವರ್ಷ ಹತ್ತು. ಸೊ ಅಲ್ಲಿಗೆ ಕ್ಲಿಯರ್ ಆಯಿತು. ಈ ವರ್ಷ ಎಲ್ ಕೆ ಜಿಗೆ ನಾಲ್ಕು ವರ್ಷ ಆಗಿರೋಂಥ ಮಗುನ ಸೇರಿಸ್ಬೇಕು. ಒಂದನೇ ಕ್ಲಾಸಿಗೆ ಐದು ವರ್ಷ ಐದು ತಿಂಗಳು ಅಥವಾ ಐದು ವರ್ಷ ಹತ್ತು ತಿಂಗಳು ವಯಸ್ಸಾಗಿರ್ತಕ್ಕಂಥ, ಐದು ಮೇಲ್ಪಟ್ಟ ವಯಸ್ಸಾಗಿರ್ತಕ್ಕಂಥ ಮಕ್ಕಳನ್ನ ಶಾಲೆಗೆ ದಾಖಲೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಪೋಷಕರಿಗೆ ಹಾಗೂ ಮುಖ್ಯ ಶಿಕ್ಷಕರ ಗಮನಕ್ಕೆ ತಂದಿದ್ದೀನಿ. ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಾ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. Thank you, thank you all.